ಶಿರಸಿ ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಕೊಡುಗೆಯಾಗಿ ನೀಡಿದ್ದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಡಿ ಎಸ್ ಪಿ ಕೆ ಎಲ್ ಗಣೇಶ್ ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸ್ಕೋಡ್ವೇಸ್ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಮಾತನಾಡಿ, ದಾನ ಮತ್ತು ಸೇವೆ ಅತ್ಯಂತ ಶ್ರೇಷ್ಠವಾಗಿದ್ದು ಎಲ್ಲರಲ್ಲೂ ದಾನದ ಗುಣ ಇರುವುದಿಲ್ಲ. ತಾನು ಗಳಿಸಿದ ಸ್ವಂತ ಹಣದಲ್ಲಿ ಅವಶ್ಯಕತೆ ಇರುವಲ್ಲಿ ಸಹಾಯ ಮಾಡುತ್ತಿರುವುದು ಅಭಿನಂದನಾರ್ಹ. ಪ್ರತಿನಿತ್ಯ ಸಾಕಷ್ಟು ಸಂಖ್ಯೆಯಲ್ಲಿ ಸೇವಾ ಸಂಸ್ಥೆಗಳು ಹುಟ್ಟುತ್ತವೆ. ಅವುಗಳು ಯಾವುದೋ ಆಶಯವನ್ನಿಟ್ಟುಕೊಳ್ಳುತ್ತವೆ. ಅನಂತಮೂರ್ತಿ ಹೆಗಡೆಯವರು ಲಾಭಕ್ಕೋಸ್ಕರ ಮಾಡದೆ ಸಮಾಜ ಸೇವೆಯನ್ನ ಮಾಡುತ್ತಿರುವುದು ಇತರರಿಗೆ ಮಾದರಿ ಎಂದರು. ಸ್ವಾರ್ಥವನ್ನ ತೊರೆದು ನಿಸ್ವಾರ್ಥ ಸೇವೆಯನ್ನ ನಾವೆಲ್ಲರೂ ಗೌರವಿಸಬೇಕು. ಅನ್ನ, ಆಶ್ರಯ, ನೀರು, ಶಿಕ್ಷಣ, ಆರೋಗ್ಯ ಇವುಗಳನ್ನ ಮುಖ್ಯವನ್ನಾಗಿಟ್ಟುಕೊಂಡು ಸೇವೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಯಾವುದೇ ಒಂದು ದಾನ, ಯಾವುದೇ ಒಂದು ಸೇವೆ ಅದನ್ನ ನಿರೀಕ್ಷಿಸದೆ ಬಂದಾಗ ಅದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳೋದು ಪ್ರತೀತಿ, ಎಲ್ಲರಿಗೂ ಗೊತ್ತಿರುವಂತದ್ದೇ ವಿಚಾರ. ಆದ್ರೆ ಕೆಲವು ಸಂದರ್ಭದಲ್ಲಿ ಯಾರಿಗೆ ಏನ್ ಸಹಾಯ ಬೇಕು, ಯಾರಿಗೆ ಬೇಕಾಗಿದೆ ಅನ್ನೋದು ಗೊತ್ತಾಗದೇ ಇರೋದೇ ದೊಡ್ಡ ದುರಂತ. ಇದು ಒಂದು ನಮ್ಮ ವ್ಯವಸ್ಥೆಯಲ್ಲಿ ದಾನ ಮಾಡ್ಲಿಕ್ಕೆ, ಸೇವೆ ಮಾಡ್ಲಿಕ್ಕೆ ಬಹಳಷ್ಟು ಜನ ಇರ್ತಾರೆ. ಆದ್ರೆ ಯಾರಿಗೆ ಮಾಡ್ಬೇಕು, ಎಲ್ಲಿ ಬೇಕಾಗಿದೆ ಅಂತ ಹೇಳೋ ತೀರ್ಮಾನ ಇದೆಯಲ್ಲ, ಅದೇ ದೊಡ್ಡ ನಿರ್ಣಾಯಕ. ಅಂತ ವಿಚಾರದಲ್ಲಿ ಸ್ವತಃ ಆ, ಅನಂತಮೂರ್ತಿ ಹೆಗಡೆ ಅವರು ಇದನ್ನ ಅಧ್ಯಯನ ಮಾಡಿ ಯಾವ ವ್ಯವಸ್ಥೆಯಲ್ಲಿ ಯಾರು ರೀಚ್ ಆಗಿಲ್ಲ, ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ನಿಜವಾಗ್ಲೂ ಕೂಡ ಸಹಾಯ ಆಗ್ತದನ್ನ ಗುರುತಿಸಿ ಅಲ್ಲಿ ಅವರು ಸಹಾಯ ಮಾಡ್ತಾ ಇರೋದನ್ನ ಅವರ ಲಂಡಕ್ನಹಳ್ಳಿಯಲ್ಲಿ ಅವರ ಸಂಸ್ಥೆ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ. ಕೂಡ ಕೆಲವು ಚರ್ಚೆಗಳನ್ನ ಮಾಡಿದಾಗ ಅವರ ಆ, ಆ, ಸೇವೆಯ ಉದ್ದೇಶನೇ ಅನ್ನ, ನೀರು, ಶಿಕ್ಷಣ ಈ ತರ ಮೂಲಭೂತ ಸೌಕರ್ಯಗಳನ್ನೇ ನಾವು ಮಾಡ್ಬೇಕು ಅನ್ನೋದು. ಯಾರಿಗೋ ಶರ್ಟ್ ಹೊಲ್ಸೋದು, ಯಾರಿಗೋ ಬಟ್ಟೆ ಇದು ಮಾಡೋದು ಅಥವಾ ಇನ್ಯಾವುದೋ ಗಿಫ್ಟ್ ಕೊಡೋದು ಅದ್ರದ್ದು ಆಶಯ ಅಲ್ಲ. ಕುಡಿಯೋ ನೀರು, ಅನ್ನ, ಶಿಕ್ಷಣ, ಬೆಳಕು ಈ ರೀತಿಯ ಪರಿಕಲ್ಪನೆಯಲ್ಲಿ ಅವರು ಸಂಸ್ಥೆಯನ್ನು ಹುಟ್ಟಾಕಿದ್ದೇನಿದೆ ಅದು ವಿಶೇಷವಾಗಿ ಅನಂತಮೂರ್ತಿ ಹೆಗಡೆ ಚಾರಿಟಿ ಸೇವಾ ಸಂಸ್ಥೆಗಳು ಈ ತರ ಸಂಘಟನೆ ವಿಚಾರದಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ನಾನು ಈ ಕ್ಷೇತ್ರದಲ್ಲಿದ್ದೇನೆ. ಪ್ರತಿ ದಿನಕ್ಕೆ ಕನಿಷ್ಠ ಅಂದ್ರೆ ಐದರಿಂದ ಆರು ಸಂಸ್ಥೆಗಳು ಹುಟ್ಟು ಹುಟ್ಟುತ್ತವೆ ನಿಮ್ಮ ರಿಜಿಸ್ಟ್ರಾರ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಾವು ಆ, ನಡೆದಾಗ.
ಅಧ್ಯಕ್ಷತೆ ವಹಿಸಿದ್ದ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಸಮಾಜ ಸೇವೆ ಮುಳ್ಳಿನ ಹಾಸಿಗೆ, ಬಹಳ ಎಚ್ಚರಿಕೆ ಅಗತ್ಯ. ಸಂಪೂರ್ಣ ಸೇವಾ ಮನೋಭಾವನೆಯಿಂದ ಕೆಲಸ ನಿರ್ವಹಿಸಬೇಕಿದ್ದು, ಇಲ್ಲಿ ಕಲಿತು ಇಲ್ಲಿಯ ಅನ್ನ ತಿಂದು ಇದೀಗ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅವರು ತಾವು ಗಳಿಸಿದ ಸ್ವಲ್ಪ ಹಣವನ್ನಾದ್ರೂ ತಮ್ಮ ಊರಿಗೆ ನೀಡಿದ್ರೆ ಅಭಿವೃದ್ಧಿ ಸಾಧ್ಯ ಎಂದರು. ಸಾಮಾಜಿಕ ಕೆಲಸಕ್ಕೆ ಬರಲು ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮೀಜಿ ಹಾಗೂ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಪ್ರೇರಣೆ. ಸೇವಾ ಮನೋಭಾವದಿಂದ ಟ್ರಸ್ಟ್ ಸ್ಥಾಪಿಸಲಾಗಿದ್ದು, ಅವಕಾಶ ಇರುವಲ್ಲಿ ಸಹಾಯ ಮಾಡಬೇಕೆಂಬ ಅಭಿಲಾಷೆ ಹೊಂದಿದ್ದೇನೆ ಎಂದರು.
ಬಹಳ ಅದು ಹೂವಿನ ಹಾಸಿಗೆ ಅಲ್ಲ, ಬಹಳ ಅದು ಮುಳ್ಳಿನ ಹಾಸಿಗೆ. ಸಮಾಜ ಸೇವೆಯನ್ನು ಮಾಡುವಂಥವ್ರು ಯಾರಿದ್ದಾರೋ ಬಹಳ ಎಚ್ಚರಿಕೆಯಿಂದ ಇರಬೇಕು, ಮತ್ತೆ ಸಂಪೂರ್ಣವಾದಂತಹ ಸೇವಾ ಮನೋಭಾವದಿಂದ ಮಾಡಬೇಕು. ನಾವು ಸೇವೆ ಅಂದ ತಕ್ಷಣ ಯಾವುದೋ ಒಂದು ರಸ್ತೆಯಲ್ಲಿ ಹೋಗಿ ಒಂದು ಬೋರ್ ಹಾಕೋದು, ಅಥವಾ ಅವರಿಗೆ ಒಂದು ವಾಟರ್ ಫಿಲ್ಟರ್ ಕೊಡೋದು, ಅಥವಾ ಶಾಲೆಗೆ ಹೋಗಿ ಪುಸ್ತಕ ಕೊಡೋದು ಅಲ್ಲ. ಸೇವೆ ಮಾಡುವಂಥವರು ಪ್ರಪ್ರಥಮವಾಗಿ ಅವರ ಹತ್ರ ಯಾರಾದರೂ ಬಂದಾಗ ನಾವು ಅವರನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು, ಮತ್ತು ಅವ್ರು ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಬೇಕು. ಅವರಿಗೆ ಮಾನಸಿಕವಾಗಿ ಒಂದು ಧೈರ್ಯವನ್ನು ಕೊಡುವಂಥದ್ದು, ಒಂದು ಸಮಾಧಾನ ಹೇಳುವಂಥದ್ದು, ಅದು ದೊಡ್ಡ ಸೇವೆ.
ದೊಡ್ನಳ್ಳಿ ಸೇಸಾ ಸಂಘದ ಅಧ್ಯಕ್ಷ ಎಸ್ಎನ್ ಹೆಗಡೆ ದೊಡ್ನಳ್ಳಿ, ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಜಾನನ್ ಭಟ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷ ಗಣಪತಿ ನಾಯ್ಕ್, ಮಹಾಬಲೇಶ್ವರ್ ಹೆಗಡೆ ಉಪಸ್ಥಿತರಿದ್ದರು. ಪರಮಾನಂದ್ ಹೆಗಡೆ ನಿರೂಪಿಸಿ ವಂದಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.